ಏನ್ರೋ ಆಗಿದೆ ನಿಮಗೆ? ಬೇರೆ ಕಡೆಗೆಲ್ಲ ಹೋಗಿ ಹೊಡೆದು ಹೊಡೆದು ಬರ್ತೀರಾ, ಇಲ್ಲಿ ಬಂದ್ಬಿಟ್ಟು ಎರಡು ಸಾರಿ ಗುಮ್ಮಿಸ್ಕೊಂತಿದ್ದೀರಲ್ಲ, ಏನಾಗಿದೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ನಮ್ಮ ಸ್ಟೇಡಿಯಮೇ ಸರಿ ಇಲ್ವಾ, ಅಥವಾ ಇಲ್ಲಿಗೆ ಬಂದ ತಕ್ಷಣ ಎಣ್ಣೆ ಗಿಣ್ಣೆ ಜಾಸ್ತಿ ಆಗ್ಬಿಡುತ್ತಾ ನಮ್ಮ ಪ್ಲೇಯರ್ಗಳಿಗೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಎರಡಕ್ಕೆರಡು ಮ್ಯಾಚು ಹೋಮ್ ಮ್ಯಾಚ್ ಸೋತಿದ್ರಲ್ಲ, ನಿಜವಾಗ್ಲೂ ವರ್ಸ್ಟ್ ಆ್ಯಂಡ್ ವರ್ಸ್ಟ್ ಬ್ಯಾಟಿಂಗ್ ಗುರು. ಬೌಲಿಂಗ್ ಬಗ್ಗೆ ನಾವು ಮಾತಾಡೋಂಗಿಲ್ಲ, ಬಟ್ ಬ್ಯಾಟಿಂಗಲ್ಲಂತೂ ನಿಜವಾಗ್ಲೂ ದರಿದ್ರವಾಗಿ ಆಡ್ತಿದ್ದಾರೆ. ಆ್ಯಂಡ್ ರಾಹುಲ್ ಒಳ್ಳೆ ಸ್ಟೇಟ್ಮೆಂಟ್ ಮಾಡಿದ್ದಾನೆ ಗುರು, ಇದು ನನ್ನ ಜಾಗ, ನನ್ನೂರು, ನಾವು ಹಾಕೊಂಡು ನುಗ್ಗು ಬಾರ್ಸಾಕ್ಬಿಟ್ನು ಮಾತ್ರ ಇವತ್ತು ರಾಹುಲ್ ಮಾತ್ರ. ಆ್ಯಂಡ್ ಇನ್ನೂ ಒಂದು ಅವ್ರಿಗೆ ಸಿಟ್ಟಿರ್ಬೇಕು, ನನ್ನನ್ನು ಇಲ್ಲಿಗೆ ತಗೊಳ್ಳಿಲ್ಲ ಅನ್ನೋ ಒಂದು ಕಾರಣ ಇರ್ಬೋದು. ಬಟ್ ಅಲ್ಲಿ ಮ್ಯಾಚ್ ಮುಗಿದಾದ್ಮೇಲೆ, ಸೊ ವಿನ್ನಿಂಗ್ ಒಂದು ಶಾಟ್ ಹೊಡೆದಾದ್ಮೇಲೆ ಅವ್ನು ಕರೆಕ್ಟಾಗಿ ಇರುವಂಥದ್ದು ನನ್ನ ಜಾಗ, ನನ್ನ ಸ್ಟೇಡಿಯಮು, ನನ್ನೂರು ಅನ್ನೋ ರೀತಿಯಲ್ಲಿ ಅದ್ಭುತವಾಗಿ ಆಡಿದ್ರು ಸೊ ಡಿ ಸಿ ಅವರು. ಆ್ಯಂಡ್ ಅಷ್ಟೇ ದರಿದ್ರವಾಗಿ ಆಡಿರುವಂಥದ್ದು ನಮ್ಮ ಬ್ಯಾಟಿಂಗ್ ಲೈನಪ್ಪು. ಆ್ಯಂಡ್ ಆ ರನ್ಔಟೇ ನನಗೆ ಮುಖ್ಯ ಕಾರಣ ಅಂತ ಅನ್ಸುತ್ತೆ. ವಿರಾಟ್ ಕೊಹ್ಲಿ ಆ್ಯಂಡ್ ಅಲ್ಲಿ ಏನು ಆ, ಯಾರು ನಮ್ಮ ಸಾಲ್ಟ್ ಮಧ್ಯೆ ರನ್ಔಟ್ ಆಯ್ತಲ್ಲ, ನನ್ನ ಪ್ರಕಾರ ವಿರಾಟ್ ಕೊಹ್ಲಿ ಓಡಬೇಕಿತ್ತು ಗುರು, ಓಡಬೇಕಿತ್ತು ನನ್ನ ಪ್ರಕಾರ. ರನ್ನು ವಿರಾಟ್ ಕೊಹ್ಲಿ ಓಡೋವಂಥ ಸ್ಪೀಡ್ಗೆ ಅದು ರನ್ ಆಗ್ತಿರ್ಲಿಲ್ಲ ರನ್ಔಟ್. ಯಾಕಂತಂದರೆ ಅಲ್ಲಿ ಸಾಲ್ಟ್ ಏನಾದರೂ ರಿವರ್ಸ್ ಅಲ್ಲಿ ಏನು ಕೆಳಗಡೆ ಬಿದ್ರಲ್ಲ, ಅಲ್ಲೇ ಪ್ರಾಬ್ಲಮ್ ಆಗಿರುವಂಥದ್ದು. ಇನ್ ಕೇಸ್ ವಿರಾಟ್ ಕೊಹ್ಲಿ ಕಂಟಿನ್ಯೂಸ್ ಹಂಗೆ ಓಡಿದಿದ್ರೆ ಖಂಡಿತವಾಗ್ಲೂ ರನ್ ಇತ್ತಲ್ಲಿ. ಸೊ ವಿರಾಟ್ ಕೊಹ್ಲಿಂದನೇ ಸಾಲ್ಟ್ ಔಟ್ ಆಗಿರುವಂಥದ್ದು, ಅಲ್ಲಿ ಎರಡನೇ ಮಾತೇ ಇಲ್ಲ. ಆ್ಯಂಡ್ ಸಾಲ್ಟ್ ಇರೋ ಗಂಟೆ ಯಾವ ಮಟ್ಟಿಗಿತ್ತು ಬಿಡು run rate, seventeen run rate ಇತ್ತು. ಆ ಆ ಆ ಒಂದು ಮೂರು ಓವರಲ್ಲಿ ನೋಡ್ತಾ ಇದ್ರೆ, ಸೊ ಎಷ್ಟು ಹೊಡೆದಿದ್ದ? ಫಿಫ್ಟಿ ತ್ರೀ ರನ್ ಮೂರು ಓವರ್ಗೆ ಐವತ್ಮೂರು ರನ್ಗಳು. ಸ್- ಒಂದು ಸ್ಟಾರ್ಕ್ ಓವರಲ್ಲಿ ಸೊ ಎಷ್ಟು ಥರ್ಟಿ ರನ್ ಹೊಡೆದಿದ್ರು. ಸಾಲ್ಟ್ ಇದ್ದಿದ್ದಿದ್ರೆ ನನ್ನ ಪ್ರಕಾರ ಟೂ ಥರ್ಟಿ ಆಗಿರೋದು. ಸಾಲ್ಟ್ ಇನ್ನೇನಾದರೂ ಹತ್ತು ಓವರ್ ಗಂಟೆ ಇದ್ದಿದ್ರೆ ನಮ್ಮದು ಸ್ಕೋರು ಟೂ ಥರ್ಟಿ ಆಗಬೇಕಾಗಿತ್ತು. ಬಟ್ ಬಂದಿರೋದು ಎಷ್ಟು ಇವರು? ಒನ್ ಸಿಕ್ಸ್ಟಿ ತ್ರೀ ಹೊಡೆದಿದ್ದಾರೆ ಚಿನ್ನಸ್ವಾಮಿ ಗ್ರೌಂಡಲ್ಲಿ. So first batting one sixty three ಹೊಡೆದ್ರೆ ಡಿಫೆಂಡ್ ಮಾಡ್ಕೊಳಕ್ಕಾಗುತ್ತಾ? ಯಾವ ಜನ್ಮದಲ್ಲಿ ಡಿಫೆಂಡ್ ಮಾಡ್ಕೊಂಡಿದ್ದಾರೆ ಇವರು? ಅದಕ್ಕೆ ಹೇಳಿರುವಂಥದ್ದು ದರಿದ್ರ batting. And Virat Kohli at least ಆಡಿದ್ರ? ಅದನ್ನೂ ಆಡಲಿಲ್ಲ. ನಿಜವಾಗ್ಲೂ ಗುರು, ಆ ಥರ ಇದ್ದಾಗ ಅಟ್ಲೀಸ್ಟ್ ಅಂದರೆ ಅಲ್ಲಿ ಸಾಲ್ಟ್ ಚೆನ್ನಾಗಿ ಆಡ್ತಿದ್ದಾನೆ ಅಂತಂದಾಗ ಅಟ್ಲೀಸ್ಟ್ ಅವರಾದ್ರೂ ಮುಂದೆ ಹೋಗಬೇಕಾಗಿತ್ತು. ಅವನು ವಾಪಸ್ ಕಳಿಸೋವಂಥ ಅವಶ್ಯಕತೆ ಇರಲಿಲ್ಲ ವಿರಾಟ್ ಕೊಹ್ಲಿಗೆ. ಆ್ಯಂಡ್ ಕೆಳಗಡೆಗೆ ಅವ್ರು ರಿವರ್ಸ್ ಎಷ್ಟು ಫೋರ್ಸಲ್ಲಿ ಬರ್ತಿರ್ಬೇಕಾದ್ರೆ ರಿವರ್ಸ್ ಹೋಗುವಂತಂದ್ರೆ ಹೆಂಗಾಗುತ್ತೆ? ನಿಜವಾಗ್ಲೂ ವರ್ಸ್ಟ್ ಈ ಥರ ಡಿಸಿಷನ್ಗಳಾಗಿದ್ದಾವೆ. ಆ್ಯಂಡ್ ಬ್ಯಾಟಿಂಗಲ್ಲಂತೂ ಪಡಿಕಲ್ ಅದು ಏನು ಮಾಡ್ತಿದ್ದಾನೋ ಏನೋ, ಅದ್ರ ಬಗ್ಗೆ ಮಾತಾಡ್ತೀನಿ. ಬಟ್ ಈ ಕಡೆಗೆ ಡಿ ಸಿ ಅವರಂತೂ ಸಖತ್ತಾಗಿ ಮಾಡಿದ್ದಾರೆ. ಬಾಲಿಂಗಲ್ಲಿ ನಾವು ಮೊದಲೇ ಆದಾಗನೇ ನಮಗೆ ಜಾಸ್ತಿ ರನ್ ಇರಲಿಲ್ಲ. One sixty three run defend ಮಾಡ್ಕೊಳ್ಳೋದು ಚಿನ್ನಸ್ವಾಮಿನಲ್ಲಿ, ವಾಂಖೆಡೆನಲ್ಲಿ ಅಂತಂದಾಗ ತುಂಬ ಅಂದರೆ ತುಂಬ ಕಷ್ಟ ಇದೆ. ಬಟ್ ಆದರೂ ಟ್ರೈ ಮಾಡಿದರೆ ಬೌಲರ್ಸು, ಬೌಲರ್ಸ್ಗಳು ಏನು ತಪ್ಪಿಲ್ಲ. ಬಟ್ ಕೆಲವು ಡಿಸಿಷನ್ಗಳು ಕೂಡ ತಪ್ಪಾಗಿದೆ. ಆ್ಯಂಡ್ ರಾಹುಲ್ ಅವ್ರದ್ದು ಒಂದು ಕ್ಯಾಚ್ ಕೂಡ ಮಿಸ್ ಆಯಿತು. ಬಟ್ ರಾಹುಲ್ ಆ್ಯಂಡ್ ಸ್ಟಬ್ಸ್ ಸೂಪರ್ವಾಗಿ ಆಡಿದ್ರು ಅಂತಲೇ ಹೇಳ್ತೀನಿ. ಆ್ಯಂಡ್ ಇಡೀ ಒಂದು ಇನ್ನಿಂಗ್ಸ್ ಬಗ್ಗೆ ಮಾತಾಡೋದಾದ್ರೆ, ಸೊ ಟಾಸ್ ಗೆದ್ದಂತಹ ಸೊ ಇಲ್ಲಿ ನಮ್ಮ ಯಾರು ಡಿ ಸಿ ಕ್ಯಾಪ್ಟನ್ ಅಕ್ಷರ್ ಪಟೇಲ್ ಅವರು ಬೌಲಿಂಗ್ನ ಆಯ್ಕೆ ಮಾಡ್ಕೊತಾರೆ. ಆ್ಯಂಡ್ ಅದೇ ರೀತಿಯಲ್ಲಿ ಸೊ ಈ ಕಡೆಗೆ ಬ್ಯಾಟಿಂಗ್ ಇಳಿದಂತಹ ಸೊ ನಮ್ಮ ಆರ್ ಸಿ ಬಿ ತಂಡ ಫಿಲ್ ಸಾಲ್ಟ್ ಅಂತೂ ಸಖತ್ತಾಗಿರೋ ಒಂದು ಸ್ಟಾರ್ಟ್ ಕೊಡ್ತಾರೆ. Thirty seven in seventeen ball, all two hundred and seventeen strike rate ಇರುತ್ತೆ.
ಸೂಪರಾಗಿ ಆಡಿದ್ರು. ಅದರಲ್ಲೂ ಸ್ಟಾರ್ಕ್ ಓವರಲ್ಲಂತೂ ಹೊಡೆದು ಬಿಸಾಕ್ಬಿಟ್ರು. ಆ್ಯಂಡ್ ಎರಡನೇ ಓವರ್ ಹಾಕಿದಂಥ ಅಕ್ಷರ್ ಪಟೇಲ್ ಬೌಲಲ್ಲೂ ಓವರಲ್ಲೂ ಕೂಡ ಸೂಪರಾಗಿ ಬ್ಯಾಟಿಂಗ್ ಮಾಡಿದ್ರು. ಆ್ಯಂಡ್ ಬಿಗ್ ಬಿಗ್ ಶಾಟ್ಗಳೆಲ್ಲ ಸರಿಯಾಗಿ ಬಾರಿಸಿದ್ರು. ಆ್ಯಂಡ್ ಒಂದು ಒಳ್ಳೆ ಮೂಮೆಂಟಮ್ ಇತ್ತು ಗುರು, ಇಂಟೆಂಟು ಸಖತ್ತಾಗಿತ್ತು. ಆ್ಯಂಡ್ ಅವ್ರದ್ದೊಂದು ದೊಡ್ಡ ಒಂದು ಸ್ಕೋರ್ನೇ ತಲೆಯಿಟ್ಕೊಂಡು ಬಂದಿದ್ರು ಅಂತ ಕ್ಲಿಯರಾಗಿ ಗೊತ್ತಾಗ್ತಾಯಿತ್ತು. ಅಲ್ಲಿ ಮೇ ಬಿ ಟೂ ಹಂಡ್ರೆಡ್ ಅವ್ರದ್ದೊಂದು ಮೇ ಬಿ ಟಾರ್ಗೆಟ್ ಇತ್ತು. Because ಅಲ್ಲಿ ಲಾಸ್ಟ್ ಟೈಮಲ್ಲಿ ಒನ್ ಸಿಕ್ಸ್ಟಿ ಪ್ಲಸ್ ಹೊಡೆದ್ರೇ ಅಲ್ಲಿ ಜಿ ಟಿ ಅವರು ಆರಾಮಾಗಿ ಚೇಂಜ್ ಮಾಡಿ ಬಿಸಾಕಿದ್ರು. ಸೊ ಅದಕ್ಕೋಸ್ಕರ ಈ ಒಂದು ಮ್ಯಾಚಲ್ಲಿ ಮಿನಿಮಮ್ ಅಂದ್ರೂ ಕೂಡ ಟೂ ಹಂಡ್ರೆಡ್ ಬೇಕಿತ್ತು. ಆ್ಯಂಡ್ ಇಂಟೆಂಟು ಕೂಡ ಹಾಗೆ ಇತ್ತು. ಆ್ಯಂಡ್ ರನ್ಗಳು ಕೂಡ ಬರ್ತಾ ಇತ್ತು. ಸೊ ಅಲ್ಲಿ ಎರಡನೇ ಓವರಲ್ಲಿ ಆಲ್ಮೋಸ್ಟ್ ಒಂದು ನೈನ್ಟೀನ್ ರನ್ ಏನೋ ಬಂತು. ಅದಾದಮೇಲೆ ಮೂರನೇ ಓವರಲ್ಲಿ ಸ್ಟಾರ್ಕ್ ಓವರಲ್ಲಿ ಅಂತ ಅನ್ಸುತ್ತೆ. ಸೊ ಅಲ್ಲಿ ಥರ್ಟಿ ರನ್ಗಳು ಬಂತು ಸ್ಟಾರ್ಕ್ ಓವರಲ್ಲಿ. ಆ್ಯಂಡ್ ಸಾಲ್ಟ್ ಒಳ್ಳೆ ಮೂಡಲ್ಲಿದ್ರು ಇವತ್ತು. ಬಟ್ ಅನ್ಫಾರ್ಚುನೇಟ್ ಅಂತ ಹೇಳ್ತೀನಿ ಅಥವಾ ಫಾರ್ಚುನೇಟೋ ಗೊತ್ತಿಲ್ಲ, ಆ ರನ್ಔಟ್ ಆಗಿರಲಿಲ್ಲ ಅಂತಂದರೆ ನಿಜವಾಗ್ಲೂ ಹೇಳ್ತೀನಿ ಕಡೆ ಇವತ್ತು ಮ್ಯಾಚ್ ನಾವು ಚಾನ್ಸ್ ಇಲ್ಲ ಗುರು. ಆ್ಯಂಡ್ ಆ ಒಂದು ಟಚಲ್ಲಿ ಕಾಣಿಸ್ತಿದ್ದಂಥದ್ದು ಸಾಲ್ಟ್ ಅವರು. ಬಟ್ ಅಲ್ಲಿ ಕೊಹ್ಲಿದು ಕೂಡ ತಪ್ಪಿದೆ. ಆ್ಯಂಡ್ ಕೊಹ್ಲಿ ಅವರಲ್ಲಿ ಅಟ್ಲೀಸ್ಟ್ ಅವ್ನಿಗೆ ಬೇಡ ಅಂತಲೂ ಕೂಡ ಹೇಳಿಲ್ಲ, ಸುಮ್ಮನೆ ಮೆಲ್ಲಗೆ ಹೋಗ್ತಾನೆ ಇದ್ದಾರೆ. ಅದೇ ಒಂದು ಫಾಸ್ಟಲ್ಲಿ ಹೋಗಿದ್ದು ರನ್ನು ಖಂಡಿತವಾಗ್ಲೂ ರನ್ ಇತ್ತು ಅಲ್ಲಿ. ಆ ಸಾಲ್ಟ್ಗೆ ಅದಕ್ಕೇನಕ್ಕೆ ವಾಪಸ್ ಕಳಿಸಿರೋ ಗೊತ್ತಿಲ್ಲ. ಅಟ್ಲೀಸ್ಟ್ ಅವ್ರ ಸಾಲ್ಟ್ ಬಂದಿರೋ ಫೋರ್ಸ್ಗೆ ಅಲ್ಲಿ ಹಿಂದೆ ಹೋಗ್ಲಿಕ್ಕೆ ಆಗಲಿಲ್ಲ ಅವನಿಗೆ, ಕಾಲು ಜಾರಿ ಕೆಳಗಡೆ ಬಿದ್ದರು, ಅದಕ್ಕೆ ರನ್ಔಟ್ ಆಗೋಯ್ತು ಅಲ್ಲಿ. ಸೊ ಅಲ್ಲಿಂದ ಮೊಮೆಂಟಮ್ ಬಿದ್ದೋಗಿದ್ದು ಎದ್ದೇಳೇ ಇಲ್ಲ ಅಲ್ಲಿ. ಕೊನೆಯ ಹತ್ ಹದಿನೆಂಟನೇ ಓವರ್ ಗಂಟ ಮೊಮೆಂಟಮೇ ಎದ್ದೇಳಿಲ್ಲ, ರನ್ನೇ ಬರಲಿಲ್ಲ. ಫಸ್ಟ್ ತ್ರೀ ಓವರ್ ಬಂದಿರುವಂಥದ್ದು fifty three without loss. And ಮತ್ತೆ ಮೂರು ಓವರ್ ಬಂದಿರುವಂಥದ್ದು ಜಸ್ಟ್ ಹನ್ನೊಂದು ರನ್ನು. ಆ್ಯಂಡ್ ಕೊನೆ ಎರಡು ಓವರ್, ಐದನೇ ಓವರು ಆರನೇ ಓವರು, ಆ ಪವರ್ ಪ್ಲೇ ಐದನೇ ಓವರು ಆರನೇ ಓವರ್ ಬಂದಿರುವಂಥದ್ದು ಎರಡೇ ಎರಡು run. And sixth over so maiden wicket ಬರುತ್ತೆ. <laughs> ಅರ್ಥನೇ ಆಗಲಿಲ್ಲ ನನಗೆ ಏನು ಬ್ಯಾಟಿಂಗ್ ಆಡ್ತಾರೆ. ಅಟ್ಲೀಸ್ಟ್ ವಿರಾಟ್ ಕೊಹ್ಲಿ ಹೊಡಿಬೋದಿತ್ತಲ್ಲ, ಹೊಡಿಲಿಲ್ಲ, ಹೊಡಿಯೋಕ್ಕಾಗಲಿಲ್ಲ. ಪಡಿಕಲ್ ಒಂದು ರನ್ ಎಂಟು ಬಾಲ್ಗೆ, ಎರಡು ಮ್ಯಾಚ್ ಆಡೋದು ಎಂಟು ಮ್ಯಾಚ್ ಫೇಲ್ ಆಗುವಂಥದ್ದು. ಆ್ಯಂಡ್ ಅವ್ರಿಗೆ ಆಟ ಬರಲ್ಲ ಗುರು, ಒನ್ ಸಿಕ್ಸ್ಟಿ ಒನ್ ಫಿಫ್ಟಿ ಸ್ಟ್ರೈಕಲ್ಲಿ ಆಡೋಕ್ಕಾಗಲ್ಲ ಪಡಿಕಲ್ಗೆ. ಏನೋ ಒಂದು ಎರಡು ಮ್ಯಾಚ್ ಹೊಡೆದಿರೋವಂಥದ್ದು ಬಿಟ್ಟರೆ ಚಾನ್ಸೇ ಇಲ್ಲ. ನಾನು ಅದು ಅವಾಗಿಂದ ಬಡ್ಕೊಂತ ಇದ್ದೀನಿ, ಅಟ್ಲೀಸ್ಟ್ ಆ ಮನೋಜ್ ಬಂದಂಗೇನೋ ಅಥವಾ ಸ್ವಸ್ತಿಗೆ ಚಕರಾಗೋ ತೊಗೊಂಡು ಬನ್ನಿ ಅಂತ. ಇಲ್ಲ ಅಂದರೆ ಅಟ್ಲೀಸ್ಟ್ ಹಾಳಾಗಿ ಹೋಲಿ ಒಬ್ಬ ಎಕ್ಸ್ಟ್ರಾ ಬೌಲರ್ನ ತೊಗೊಂಬನ್ನಿ. ನಿಮ್ಮ ಹತ್ರ ಸಿಕ್ಸ್ತ್ ಬೌಲರೇ ಇಲ್ಲ, ಲಿವಿಂಗ್ಸ್ಟನ್ ಹೊಡ್ಸ್ಕೊಂತಿದ್ದಾನೆ. ಏನು ಆಡ್ತಾರೆ ಅರ್ಥ ಆಗ್ತಿಲ್ಲ. ಕೊಹ್ಲಿ ಕೂಡ ಸಿಕ್ಕಾಪಟ್ಟೆ ಸ್ಟ್ರಗಲ್ ಪಟ್ಟರು. ಆ್ಯಂಡ್ ಪಡಿಕಲ್ ಒಂದು ರನ್ಗೆ ಔಟ್ ಆಗೋಗ್ತಾರೆ ಮುಖೇಶ್ ಕುಮಾರ್ ಬೌಲಿಂಗಲ್ಲಿ. ಆ ಓವರ್ ಮೆಡಿನ್ ಆಗುತ್ತೆ, ಸಿಕ್ಸ್ತ್ ಓವರು ರನ್ಸ್ ಬರಲ್ಲ. ನನ್ನ ಪ್ರಕಾರ ಏನು ಸಾಲ್ಟ್ ಸಿಕ್ಕಿತ್ತಲ್ಲ ಒಂದು ಆ ಸ್ಟಾರ್ಟು, ಆ ಫಸ್ಟ್ ಸಿಕ್ಸ್ ಓವರಲ್ಲಿ ನನ್ನ ಪ್ರಕಾರ ಮಿನಿಮಮ್ ಎಂಟು ಎಂಬತ್ತು ರನ್ ಬರಬೇಕಿತ್ತು, ಬರ್ತಿತ್ತು ಕೂಡ. ಆಲ್ರೆಡಿ ಮೂರು ಓವರ್ಗೆ ಐವತ್ಮೂರು ರನ್ ಬಂದಿದೆ ಅಂತಂದರೆ ಇನ್ನು ಒಂದು ಮೂರು ಓವರ್ಗೆ ಮೂವತ್ತು ರನ್ ಹೊಡಿಯೋಕ್ಕಾಗಲ್ವಾ? ನನ್ನ ಪ್ರಕಾರ ಇನ್ನೂ ಜಾಸ್ತಿ ಹೊಡಿತಾ ಇದ್ರು, ನಲ್ವತ್ತು ರನ್ ಹೊಡಿತಾ ಇದ್ರು. First six overs ninety run ಬಂದಿರೋದು. ಬಟ್ ಇವರು ಕಂಪ್ಲೀಟಾಗಿ ಒಂದು ಹತ್ತನೇ ಓವರ್ ಗಂಟೆನ ಎಷ್ಟು ಮಾಡಿರುವಂಥದ್ದು ಅಂದರೆ ಓನ್ಲಿ ನೈಂಟಿ ಒನ್ ಮಾಡಿದ್ದಾರೆ. ಅದು ಸಾಲ್ಟ್ ಇದ್ದರೆ ಪವರ್ ಪ್ಲೇನಲ್ಲಿ ಬಂದಿರೋದು, ಆ ರೀತಿಯಲ್ಲಿ ಹೊಡಿತಾ ಇದ್ರು ಅಲ್ಲಿ. ಆ್ಯಂಡ್ ಅಲ್ಲಿ ಪಡಿದ ಪಡಿಕಲ್ ಔಟ್ ಆದಮೇಲೆ ಸೊ ಕೊಹ್ಲಿ ಕೂಡ ಔಟ್ ಆಗ್ತಾರೆ. Twenty two in fourteen Vipraj Nigam ಅವರ ಬೌಲಿಂಗಲ್ಲಿ ಮಿಚೆಲ್ ಸ್ಟಾರ್ಕ್ಗೆ ಕ್ಯಾಚ್ ಕೊಡ್ತಾರೆ ಸ್ಪಿನ್ನರ್ಗಳಿಗೆ. ವಿಪ್ರಾಜ್ ನಿಗಮ್ ಅವಂತ ಇಂಟರ್ನ್ಯಾಷನಲ್ ಕಿಲಾಡಿ ಅಲ್ಲ, ಅವನಿಗೆ ಔಟ್ ಆಗ್ತಾರೆ.
ಆ್ಯಂಡ್ ಒಂದು ರೀತಿಯಲ್ಲಿ ನಡು ಒಂದು ಇದರಲ್ಲಿ ನೀರಲ್ಲಿ ಕೈ ಕೈ ಕೊಟ್ಟಂಗೆ ಆಗೋಯ್ತದು. ಆ್ಯಂಡ್ ನೆಕ್ಸ್ಟ್ ಬಂದಂಥ ಲಿವಿಂಗ್ಸ್ಟನ್ ಹತ್ರ ಆಗಿರ್ಬೋದು, ಪತಿದಾರ್ ಪತಿದಾರ್ ಟ್ರೈ ಮಾಡಿದ್ರು, ಬಟ್ ಸ್ಟ್ರೈಕ್ ರೇಟ್ ಇಲ್ಲ, ಏನಿಲ್ಲ, ಸ್ಟ್ರಗಲ್ ಪಡ್ತಾ ಇದ್ರು, ಕ್ಲಿಯರಾಗಿ ಗೊತ್ತಾಗ್ತಾ ಇತ್ತು ಅಲ್ಲಿ. ಲಿವಿಂಗ್ಸ್ಟನ್ ವೇಸ್ಟು. ಮೋಹಿತ್ ಶರ್ಮಾ ಬೌಲಿಂಗಲ್ಲಿ ಅಶುತೋಷ್ ಶರ್ಮಾ ಕ್ಯಾಚ್ ಔಟ್ ಔಟ್ ಆಗ್ತಾರೆ ನಾಲ್ಕು ರನ್ ಆರು ಬಾಲಲ್ಲಿ. ಆ್ಯಂಡ್ ಈ ಮನುಷ್ಯನಂತೂ ನೆಕ್ಸ್ಟ್ ಮ್ಯಾಚಲ್ಲಿ ಇಡಕ್ಕೆ ಹೋಗ್ಬೇಡಿ. ಒಂದು ಲಿವಿಂಗ್ಸ್ಟನ್ನು, ಇನ್ನೊಂದು ಪತಿದಾರ್, ಸಾರಿ ಪಡಿಕಲ್ಲು, ಅವರಿಬ್ಬರನ್ನ ಕಿತ್ತಾಕ್ಬಿಡಿ. ಪತಿದಾರ್ ಜಾಗದಲ್ಲಿ, ಸಾರಿ ಪಡಿಕಲ್ ಜಾಗದಲ್ಲಿ ಸೊ ಅಲ್ಲಿ ಬಂದಂಗೇನೋ ಅಥವಾ ಸ್ವಸ್ತಿ ಚಕ್ರನ ತೊಗೊಂಡು ಬನ್ನಿ, ಇಲ್ಲಾಂದರೆ ಇನ್ನೊಬ್ಬ ಬೌಲರ್ನ ತೊಗೊಂಡು ಬನ್ನಿ. ಆ್ಯಂಡ್ ಲಿವಿಂಗ್ಸ್ಟನ್ ಜಾಗದಲ್ಲಿ ಬೆತಲ್ ತೊಗೊಂಡು ಬರಲೇಬೇಕು ನೀವು. ಆ್ಯಂಡ್ ಲಿವಿಂಗ್ಸ್ಟನ್ ಅಷ್ಟೇ ತುಂಬ ಸ್ಟ್ರಗಲ್ ಪಡ್ತಿದ್ದಾರೆ, ಆಗ್ತಾ ಇಲ್ಲ. ಸೊ ಅವರು ನಾಲ್ಕು ರನ್ಗೆ ಔಟ್ ಆಗ್ತಾರೆ. ಆ್ಯಂಡ್ ಜಿತೇಶ್ ಶರ್ಮಾ ಕೂಡ ಅಷ್ಟೇ ಇವತ್ತು ಹನ್ನೊಂದು ಬಾಲ್ ತಿಂತಾರೆ, ಮೂರು run just, twenty seven strike rate. ಏನು ಗುರು ಇದೆಲ್ಲನೂ? ಆ್ಯಂಡ್ ಇದೇ ಪಿಚ್ ಮೇಲೆ ತಾನೇ ಅಲ್ಲಿ ಸಾಲ್ಟ್ ಕೂಡ ಬ್ಯಾಟಿಂಗ್ ಆಡಿರೋವಂಥದ್ದು. ಸಾಲ್ಟ್ ಹೆಂಗೆ ಹೊಡಿತಾನೆ, ಇವ್ರಿಗೆ ಯಾಕೆ ಆಗ್ತಾ ಇಲ್ಲ ಅರ್ಥ? ನಿಜವಾಗ್ಲೂ ವರ್ಸ್ಟ್ ಬ್ಯಾಟಿಂಗ್ ಅಂತ ಅದಕ್ಕೆ ನಾನು ಹೇಳಿರುವಂಥದ್ದು. ಕೆಳಗಡೆಗೆ ಕೃಣಾಲ್ ಪಾಂಡ್ಯ ಕಳಿಸ್ತಾರೆ. ಸೊ ಟಿಮ್ ಡೇವಿಡ್ಗಿಂತ ಮುಂಚೆನೆ ಕೃಣಾಲ್ ಪಾಂಡ್ಯ ಹದಿನೆಂಟು ರನ್ನು ಹದಿನೆಂಟು ಬಾಲಲ್ಲಿ ಅವ್ರಿಗೆ ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡ್ತಾರೆ. ಅಶುತೋಷ್ ಶರ್ಮಾ ಅವ್ರಿಗೆ ಕ್ಯಾಚ್ ಔಟ್ ಔಟ್ ಆಗ್ತಾರೆ ಅಲ್ಲಿ ವಿಪ್ರಜ್ ನಿಗಮ್ ಅವರ ಬೌಲಿಂಗಲ್ಲಿ. ಆ್ಯಂಡ್ ಕೆಳಗಡೆಗೆ Tim David thirty seven in twenty. ಅವ್ರೇನಾದ್ರೂ ಬೇಗ ಔಟ್ ಆಗಿದ್ದಿದ್ರೆ ಟಿಮ್ ಡೇವಿಡು, ಇವ್ರು ಹೇಳ್ತಾ ಇಲ್ವಾ ಒನ್ ಥರ್ಟಿ ಕೂಡ ದಾಟ್ತಾ ಇರಲಿಲ್ಲ, ಒನ್ ಟ್ವೆಂಟಿ ಅಷ್ಟಕ್ಕೇ ಮುಗ್ದೋಗಿರೋದು ಇನ್ನಿಂಗ್ಸು. ಟಿಮ್ ಡೇವಿಡ್ ಒಂದು ಮೂವತ್ತೇಳು ರನ್ ಹೊಡೆದಿರೋದ್ರಿಂದ ಇವ್ರದ್ದು ಒನ್ ಸಿಕ್ಸ್ಟಿ ತ್ರೀ ಗಂಟೆ ಹೋಗಿದೆ. ಇಲ್ಲ ಅಂತಂದಿದ್ರೆ ಅವರು ಒಂದು ಹದಿಮೂರು ಓವರಲ್ಲೇ ಮುಗಿಸೋ ಮುಗಿಸೋ ಒಂದು ರೀಚಿ ರೇಂಜಲ್ಲಿ ಸೊ ಒಂದು ಸ್ಕೋರ್ನ ತೊಗೊಂಡು ಬಂದಿರೋರು ಇವರು. ನಿಜವಾಗ್ಲೂ ಹೇಳ್ತಾ ಇಲ್ವಾ ವರ್ಸ್ಟ್ ಆ್ಯಂಡ್ ವರ್ಸ್ಟು. ಆ್ಯಂಡ್ ನನ್ನ ಪ್ರಕಾರ ಆ ಒಂದು ಸ್ಕೋರ್ ಕಡಿಮೆ ಆಗಲಿಕ್ಕೆ ವಿರಾಟ್ ಕೊಹ್ಲಿ ಅವರು ಒಂದು ಮುಖ್ಯ ಕಾರಣ ಅಂತ ಅನಿಸುತ್ತೆ ಆ ಒಂದು ರನ್ಔಟ್ಗೆ. ಸಾಲ್ಟ್ ಅಟ್ಲೀಸ್ಟ್ ಅವ್ರನ್ನ ವಾಪಸ್ ಕಳಿಸ್ಬೋದಿತ್ತು, ಆಗಲ್ಲ ಅಂತಂದರೆ. ನನ್ನ ಪ್ರಕಾರ ಅಲ್ಲಿ ವಿರಾಟ್ ಕೊಹ್ಲಿ ಆ್ಯಂಡ್ ಸಾಲ್ಟ್ ಇರೋವಂಥ ಇದರಲ್ಲಿ ಸೊ ಅಲ್ಲಿ ರನ್ ಇತ್ತು ಅದು. ಆಲ್ ಆಲ್ಮೋಸ್ಟ್ ಇಬ್ಬರೂ ಕೂಡ ಮಿಡ್ಲ್ ಆಫ್ the ಒಂದು ಪಿಚ್ಚಿಗೆ ಬಂದಿದ್ದಾರೆ. ವಿರಾಟ್ ಕೊಹ್ಲಿ ಅದೇ ಫೋರ್ಸಲ್ಲಿ ಮುಂದೆ ಹೋಗಿದ್ದಿದ್ರೆ ರನ್ ಇತ್ತು ಅಲ್ಲಿ, ರನ್ಔಟ್ ಆಗ್ತಿರಲಿಲ್ಲ, ಥ್ರೋನು ಅಷ್ಟು ಸರಿ ಇರಲಿಲ್ಲ ಅದು. ಏನು ಗುರು ಇದು. ಆ್ಯಂಡ್ ಬೌಲಿಂಗಲ್ಲಿ ತೊಗೊಳಕ್ಕೆ ಹೋದರೆ ಸೂಪರಾಗಿ ಬಾಲ್ ಮಾಡಿ ಮಾಡಿರುವಂಥದ್ದು ವಿಪ್ರಜ್ ನಿಗಮು ಆ್ಯಂಡ್ ಕುಲ್ದೀಪ್ ಯಾದವ್ ಇಬ್ಬರು ಕೂಡ ಸಖತ್ತಾಗಿರುವಂಥ ಒಂದು ಬೌಲಿಂಗ್ ಮಾಡಿದ್ರು ಇಬ್ಬರು ಕೂಡ ಅಷ್ಟೇ. ಸೊ ಫೋರ್ ಪಾಯಿಂಟ್ ಫೈವ್ ಬಿಲೋನೇ ಇದೆ ಎಕನಾಮಿ ರೇಟು. ಆ್ಯಂಡ್ ಇಬ್ಬರು ಕೂಡ ಎರಡೆರಡು ವಿಕೆಟ್ ತೊಗೊತಾರೆ. ಆ್ಯಂಡ್ ಮೋಹಿತ್ ಶರ್ಮಾ ಎರಡು ಓವರಲ್ಲಿ ಹತ್ತು ರನ್ನು ಒಂದು ವಿಕೆಟು, ಸಖತ್ತಾಗಿರುವಂಥ ಬೌಲಿಂಗ್ ಮಾಡ್ತಾರೆ. ಅಲ್ಲಿ ಜಾಸ್ತಿ ರನ್ ಕೊಟ್ಟಿರುವಂಥ ಸ್ಟಾರ್ಕ್ ಆ್ಯಂಡ್ ಅಕ್ಷರ್ ಅವರಿಬ್ರಿಗೂ ಬಾರಿಸಿರುವಂಥದ್ದು ಯಾರು? ಸಾಲ್ಟೇನೆ. ಸಾಲ್ಟ್ ಇರೋ ಗಂಟ ರನ್ ಸಖತ್ತಾಗಿತ್ತು ಗುರು, ಆಮೇಲೆ ರನ್ನೇ ಇಲ್ಲ. ನೀವು ಫಸ್ಟು ತ್ರೀ ಓವರ್ಸಲ್ಲಿ ಫಿಫ್ಟಿ ತ್ರೀ ರನ್ನು, ಇನ್ನು ಮಿಕ್ಕಿರುವಂಥ ಎಲ್ಲ ಓವರಲ್ಲಿ ತಗೊಳ್ಕೊಡ ನೂರ ಹನ್ನೊ ಹತ್ತು ರನ್ ಹೊಡೆದಿದ್ದಾರೆ ಅಷ್ಟೇ ಅವರು. ಆ್ಯಂಡ್ ಒನ್ ಸಿಕ್ಸ್ಟಿ ತ್ರೀ ರನ್ಗಳ ಒಂದು ಚೇಸ್ನ ಬೆನ್ನತ್ತದಂತಹ ಸೊ ಡೆಲ್ಲಿ ಕ್ಯಾಪಿಟಲ್ಸ್ ಅವರು. ಸೊ ಆ್ಯಂಡ್ ಅವರು ಕೂಡ ಅಷ್ಟೇ. ಸೊ ಸ್ಟಾರ್ಟಿಂಗಲ್ಲಿ ಮೂರು ವಿಕೆಟ್ಗಳು ದಬ ದಬ ಬಿದ್ದೋಗ್ಬಿಡುತ್ತೆ. ಆ್ಯಂಡ್ ಎಲ್ಲನೂ ಕೂಡ ಒಂದು ರೀತಿಯಲ್ಲಿ ಬ್ಯಾಡ್ ಶಾಟ್ಗಳಂತ ಅನಿಸುತ್ತೆ. ಅವರು ನೀಟಾಗಿ ಆಡಿದಿದ್ರೆ ಖಂಡಿತವಾಗ್ಲೂ ಅವ್ರು ಚೆನ್ನಾಗಿ ಆಡ್ಬೋದಿತ್ತು, ಬಟ್ ಅವ್ರು ಬ್ಯಾಡ್ ಶಾಟ್ಗಳನ್ನ ಅಲ್ಲಿ ಆಯ್ಕೆ ಮಾಡ್ಕೊತಾರೆ. ಸೊ ಅಲ್ಲಿ ಫಸ್ಟ್ ಒಂದು ಟೂ ಎರಡನೇ ಓವರಲ್ಲಿನೇ ಸೊ ಫ್ಯಾಫ್ ಡುಪ್ಲೆಸಿ ಅವರು ಔಟ್ ಆಗ್ತಾರೆ. ಆ್ಯಂಡ್ ಸ್ವಲ್ಪ ಸ್ಟ್ರಗಲ್ ಪಡ್ತಾ ಇದ್ರು ಅಂತ ಅನ್ಸುತ್ತೆ, ಮೇ ಬಿ ಅವರಿಗೆ ಇಂಜುರಿ ಕಾಲಿಗೇನೋ ಪ್ರಾಬ್ಲಮ್ ಇರ್ಬೋದು. ಸೊ ಅದಕ್ಕೋಸ್ಕರನೇ ಅವರು ಬಿಗ್ ಶಾಟ್ ಹೊಡೆಯೋಕೆ ಹೋಗಿ ಯಶ್ ದಯಾಳ್ ಅವರ ಬೌಲಿಂಗಲ್ಲಿ ರಜತ್ ಪಾಟೀದಾರ್ ಅವರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಆ್ಯಂಡ್ ಜೇಕ್ ಫ್ರೇಸರ್ ಕೂಡ ಅಷ್ಟೇ. ಸೊ ಅವರು ಭುವನೇಶ್ವರ್ ಕುಮಾರ್ ಅವರ ಬೌಲಿಂಗಲ್ಲಿ ಸೊ ಬಿಗ್ ಶಾಟ್ ಹೊಡೆಯೋಕೆ ಹೋಗಿ ಜಿತೇಶ್ ಶರ್ಮಾ ಅವ್ರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ ಏಳು ರನ್ ಆರು ಬಾಲಲ್ಲಿ. ಆ್ಯಂಡ್ ಜಿತೇಶ್ ಶರ್ಮಾ ಹಿಡಿದಿರುವಂಥ ಎರಡು ಕ್ಯಾಚ್ ಇದ್ದಾವೆ, ಒಂದು ಅಭಿಷೇಕ್ ಪೋರೆಲ್ದು ಆ್ಯಂಡ್ ಜೇಕ್ ಫ್ರೇಸರ್ ಅವ್ರದ್ದು. ಎರಡೂ ಕೂಡ ಬಾಯಿಗೆ ಬೀಜ ಬರುವಂಥ ಕ್ಯಾಚ್ಗಳನ್ನೇ ಸಿಕ್ಕಾಪಟ್ಟೆ ಹೈ ಮೇಲೆ ಹೋಗಿತ್ತು, ಬಟ್ ಎರಡೂ ಕೂಡ ಅದನ್ನು ತುಂಬ ಚೆನ್ನಾಗಿ ಹಿಡಿದ್ರು. ಆ್ಯಂಡ್ ಅಭಿಷೇಕ್ ಪೋರೆಲು ಕೂಡ ಅಷ್ಟೇ. ಆ್ಯಂಡ್ ಅವರು ಕೂಡ ಏಳು ರನ್ನು ಏಳು ಬಾಲಲ್ಲಿ, ಸೊ ಅವರು ಕೂಡ ಔಟ್ ಆಗ್ತಾರೆ. ಆ್ಯಂಡ್ ಆಡಿರುವಂಥ ಮೂರು ಏನು ಶಾಟ್ಗಳಿದ್ದಾವೆ ಪ್ಲೇಯರ್ಗಳು ಟಾಪ್ ತ್ರೀ ಡಿ ಸಿ ಕಡೆಯಿಂದ ಎಲ್ಲ ಕೂಡ ಬ್ಯಾಡ್ ಶಾಟ್ಗಳನ್ನೇ, ಸೊ ಔಟ್ ಆಗ್ತಾರೆ. ಆ್ಯಂಡ್ ಅದಾದಮೇಲೆ ಜೊತೆ ಆಗಿದ್ದಂಥದ್ದು captain Axar Patel and K L Rahul. ಸಖತ್ತಾಗಿರುವಂಥ ಒಂದು ತರ್ಟಿ ರನ್ಗಳ ಪಾರ್ಟ್ನರ್ಶಿಪ್ ಮಾಡ್ತಾರೆ. ಆ್ಯಂಡ್ ಅಕ್ಷರ್ ಪಟೇಲ್ ಕೂಡ ಒಂದು ಒಂದು ಒಳ್ಳೆಯ ಪಾರ್ಟ್ನರ್ಶಿಪ್ ಮಾಡ್ತಾರೆ ಅಕ್ಷರ್ ಪಟೇಲ್ ಜೊತೆ, ಸಾರಿ ಕೆ ಎಲ್ ರಾಹುಲ್ ಜೊತೆಗೆ. ಆ ಟೈಮಲ್ಲಿ ತರ್ಟಿ ಫಾರ್ಟಿ ಬಂದಿರೋ ಸಾಕಾಗಿರೋದು, ಬಟ್ ತರ್ಟಿ ರನ್ಸ್ಗಳ ಒಂದು ಪಾರ್ಟ್ನರ್ಶಿಪ್ ಬರುತ್ತೆ. ಆ್ಯಂಡ್ ಅಕ್ಷರ್ ಪಟೇಲ್ ಔಟ್ ಆಗ್ತಾರೆ fifteen run in eleven ball, so one thirty six ಒಂದು ಸ್ಟ್ರೈಕ್ ರೇಟಲ್ಲಿ. ಸೊ ಎರಡು ಬೌಂಡ್ರಿಗಳನ್ನ ತೊಗೊಂಡು. ಆ್ಯಂಡ್ ನೆಕ್ಸ್ಟ್ ಬಂದ Stubbs and Akshar K L Rahul ಇಬ್ಬರು ಕೂಡ non without wicket hundred and eleven ಒಂದು ಪಾರ್ಟ್ನರ್ಶಿಪ್ ಮಾಡ್ತಾರೆ. ಆ್ಯಂಡ್ ಏಳು ರನ್ ಇದ್ದಾಗ ಕೆ ಎಲ್ ರಾಹುಲ್ ಅವರ ಒಂದು ಕ್ಯಾಚ್ ಮಿಸ್ ಮಾಡ್ತಾರೆ ರಜತ್ ಪಾಟೀದಾರ್. ಖಂಡಿತವಾಗ್ಲೂ ತುಂಬ ಕಷ್ಟದ ಕ್ಯಾಚು, ಬಟ್ ಆದರೂ ಕೂಡ ಇವರು ಒಂದು ಸಿಚುವೇಶನ್ಗೆ ಇರುವಂಥ ಸಿಚುವೇಶನ್ಗೆ ಆ ಕ್ಯಾಚ್ ಬೇಕಿತ್ತು ಗುರು. ಅದು K L Rahul home advantage ಅಂತೂ ಖಂಡಿತವಾಗ್ಲೂ ತಗೊಂತಾನೆ ಹುಡುಗ. I think ಇಲ್ಲೇ ಬೆಳೆದವನೇ, ಇಲ್ಲೇ ಹುಟ್ಟವನೇ, ಇಲ್ಲೇ ಆಡವನೇ. ಸೊ ಅವನಿಗೆ ಈ ಗ್ರೌಂಡಲ್ಲಿ ಆ ಒಂದು ಕ್ಯಾಚ್ ಬಿಡಬಾರ್ದಾಗಿತ್ತು, ತೊಗೊಬೇಕಾಗಿತ್ತು. ತೊಗೊಂಡಿದ್ದಿದ್ರೆ ರಿಸಲ್ಟೇ ಬೇರೆ ಆಗಿರೋದೇನೋ. ಬಟ್ ಇಲ್ಲೇನಾಯಿತು, ninety three in fifty three. ಎಂಥ ಒಂದು ಕಮ್ಬ್ಯಾಕ್ ಮಾಡಿದ್ರು ಅಂತಂದರೆ ಅದು ಸಿಂಗಲ್ ಹ್ಯಾಂಡೆಡ್ ಆಗಿ ತೊಗೊಂಡು ಬಂದಿರುವಂಥದ್ದು ಕೆ ಎಲ್ ರಾಹುಲ್. ಸೂಪರಾಗಿ ಆಡಿದ್ರು, ನಿಜವಾಗ್ಲೂ ಸೂಪರಾಗಿ ಆಡಿದ್ರು. ಆ್ಯಂಡ್ ಸ್ಟಬ್ಸು ಕೂಡ ಅಷ್ಟೇ ಒಳ್ಳೆ ಸಾಥ್ ಕೊಟ್ಟಿದ್ದಾರೆ, thirty in thirty eight in twenty three ball. And Rahul ಏಳು ಬೌಂಡ್ರಿ ಆ್ಯಂಡ್ ಆರು ಸಿಕ್ಸರ್ಗಳು. ಸಖತ್ತಾಗಿರುವಂಥ ಒಂದು ಬ್ಯಾಟಿಂಗ್ ಪ್ರದರ್ಶನ ಸಿಕ್ತು ನಮಗೆ K L Rahul and Stubbs ಕಡೆಯಿಂದ. ಆ್ಯಂಡ್ ಕೆ ಎಲ್ ರಾಹುಲ್ ಒಂದು ಬಿಗ್ ಸ್ಟೇಟ್ಮೆಂಟ್ ಅಂತೂ ಕೊಟ್ಟಿದ್ದಾರೆ. ಸೊ ಅದು ಯಾರಿಗೆ ಕೊಟ್ಟರು ಯಾರಿಗಿಲ್ಲ ಅಂತ ಸೊ ಅವ್ರವ್ರಿಗೆ ಗೊತ್ತಿರುತ್ತೆ. ಬಟ್ ಮಳೆ ಕೂಡ ಒಂದು ಅಡ್ಡಿಪಡಿಸುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇತ್ತು. ಬಟ್ ಅಲ್ಲಿ ಏನಂತಂದರೆ ಹದಿನೈದನೇ ಓವರ್ಗೆ ಸೊ ನೂರ ಹದಿನೈದು ಒಂದು D L S par score ಇತ್ತು. ಬಟ್ ಅದೇ ಓವರಲ್ಲಿನೇ ಜೋಸ್ ಹ್ಯಾಸಲ್ವುಡ್ಗೆ ಸೊ ಇಪ್ಪತ್ತೆರಡು ರನ್ಗಳನ್ನು ಬಾರಿಸ್ತಾರೆ. ಸೊ ಆ ಒಂದು ಡಿ ಎಲ್ ಎಸ್ ಪಾರ್ ಸ್ಕೋರ್ನ ರೀಚ್ ಮಾಡಲಿಕ್ಕೋಸ್ಕರ. ಸೊ ಟ್ವೆಲ್ತ್ ಓವರ್ ಗಂಟ ಒಂದು ರೀತಿಯಲ್ಲಿ ಬ್ಯಾಲೆನ್ಸ್ ಆಗೇ ಇತ್ತು. ಬಟ್ ಯಾವಾಗ ಹನ್ನೆರಡನೇ ಓವರಲ್ಲಿ ಕೃಣಾಲ್ ಪಾಂಡ್ಯ ಅವ್ರಿಗೆ ಹದಿಮೂರು ರನ್ಗಳ ಒಂದು ಬಿಗ್ ಓವರ್ ಆಗುತ್ತೆ. ಅದಾದಮೇಲೆ ತರ್ಟೀನ್ತ್ ಓವರಲ್ಲಿ ಸೊ ಅಲ್ಲಿ ಪಾಟೀದಾರ್ ರಾಂಗ್ ಡಿಸಿಷನ್ ಮಾಡಿದ್ರು ಅಂತ ಅನ್ಸುತ್ತೆ. ಸೊ ಲಿವಿಂಗ್ಸ್ಟನ್ ರನ್ ತೊಗೊಂಬರ್ತಾರೆ ಮೂರನೇ ಓವರಲ್ಲಿ, ಸೊ ಹದಿನಾಲ್ಕು ರನ್ ಬರುತ್ತೆ. ಸೊ ಅಲ್ಲೇ ಒಂದು ರೀತಿಯಲ್ಲಿ ಮೊಮೆಂಟಮ್ ಶಿಫ್ಟ್ ಆಯಿತು ಡಿ ಸಿ ಕಡೆಗೆ. ಸೊ ಈ ರೀತಿಯ ಕೆಲವೊಂದು ಚಿಕ್ಕ ಪುಟ್ಟ ತಪ್ಪುಗಳಾಗಿದೆ. ಆ್ಯಂಡ್ ಬ್ಯಾಟಿಂಗ್ ಆರ್ಡರ್ ಅಂತೂ ಸಿಕ್ಕಾಪಟ್ಟೆ ಕೊಲ್ಯಾಪ್ಸ್ ಅಂತೂ ಆಗೋಗಿದೆ. ಸೊ ಅವರು ಸ್ವಲ್ಪ ವರ್ಕ್ ಮಾಡಬೇಕಾಗುತ್ತೆ. ಆ್ಯಂಡ್ ಬೌಲಿಂಗಲ್ಲಿ ತೊಗೊಳಕ್ಕೆ ಹೋದರೆ ಸೊ ಅಲ್ಲಿ ಭುವಿ ಅವರು ಸೊ ನಾಲ್ಕು ಓವರಲ್ಲಿ ಇಪ್ಪತ್ತಾರು ರನ್ನು, ಸೊ ಅಂಡ್ ಲಾಸ್ಟ್ ಓವರಲ್ಲೇ ಹನ್ನೆರಡು ರನ್ ಬಂತು. ಇಲ್ಲ ಅಂತಂದರೆ ಸಖತ್ತಾಗಿ ಬೌಲಿಂಗ್ ಮಾಡಿದ್ದಾರೆ ಅವರು. ಆ್ಯಂಡ್ ಈ ಕಡೆಗೆ ಸುಯಶ್ ಶರ್ಮಾ ತುಂಬ ಚೆನ್ನಾಗಿ ಮಾಡಿದ್ರು ಇವತ್ತು, ಅದ್ಭುತವಾಗಿ ಮಾಡಿದ್ದಾರೆ. ನಾಲ್ಕು ಓವರಲ್ಲಿ ಇಪ್ಪತ್ತೈದು ರನ್ನು, ಒಂದು ವಿಕೆಟು. ಆ್ಯಂಡ್ ಕೃಣಾಲ್ ಪಾಂಡ್ಯ ಸಿಕ್ಕಾಪಟ್ಟೆ ದುಬಾರಿ ಆದರು, ಎರಡು ಓವರಲ್ಲಿ ಹತ್ತೊಂಬತ್ತು ರನ್ನು. ಆ್ಯಂಡ್ ಲಿವಿಂಗ್ಸ್ಟನ್ ಮೊದಲು ಹೇಳ್ದಂಗೆ ಒಂದು ಓವರ್ ಕೊಟ್ಟಿದ್ದಾರೆ ಸೊ ಕೃಣಾಲ್ ಪಾಂಡ್ಯ ಹೊಡೆಸ್ಕೊಳ್ಳಿದ್ದಕ್ಕೆ. ಬಟ್ ಲಿವಿಂಗ್ಸ್ಟನ್ನು ಕೂಡ ಹದಿನಾಲ್ಕು ರನ್ ಬಡ್ಸ್ಕೊತಾರೆ ಒಂದೇ ಓವರಲ್ಲಿ. ಆ್ಯಂಡ್ ಈ ಕಡೆಗೆ ಜೋಸ್ ಹೇಜಲ್ವುಡ್ಡು, ಸೊ ಮೂರು ಓವರಲ್ಲಿ ನಲ್ವತ್ತು ರನ್ನು, ಸೊ ಸಿಕ್ಕಾಪಟ್ಟೆ ದುಬಾರಿ ಆಗಿಬಿಟ್ರು. ಆ್ಯಂಡ್ ಯಶ್ ದಯಾಳು ತ್ರೀ ಪಾಯಿಂಟ್ ಫೈವ್ ಓವರಲ್ಲಿ ಫಾರ್ಟಿ ಫೈವ್ ರನ್, ಒಂದು ವಿಕೆಟ್ ತೊಗೊತಾರೆ. Eleven point seven zero economy rate. So decent ಅಂತಂದರೆ ಅದೇ ಭುವನೇಶ್ವರ್ ಕುಮಾರ್ ಒಬ್ಬರು ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಸುಯಶ್ ಶರ್ಮಾ ಅವ್ರು ಬಿಟ್ಟರೆ ಇನ್ನು ಮಿಕ್ದರೆಲ್ಲರೂ ಕೂಡ ತುಂಬ ಅಂದರೆ ತುಂಬ ದುಬಾರಿ ಆಗಿದ್ದಾರೆ. ಬಟ್ ರನ್ಗಳು ಬೇಕಿತ್ತು ಗುರು, ನನ್ನ ಪ್ರಕಾರ ಹೇಳಿದ್ನಲ್ಲ, ಟೂ ಟ್ವೆಂಟಿ ಟೂ ತರ್ಟಿ ಬೇಕಿತ್ತು. ಆ್ಯಂಡ್ ಅದು ಆಗೋ ಆಗಬೇಕಿತ್ತು, ಆಗ್ತಾ ಇತ್ತು ಕೂಡ. ಆ ಒಂದು ರನ್ಔಟ್ ನನಗೆ ನಿಜವಾಗ್ಲೂ ಕಾಡ್ತಾ ಇದೆ. ಜೊತೆಗೆ ಪತಿದಾರ್ ಅವರ ಒಂದು ಆ ಕ್ಯಾಚ್ ಮಿಸ್ ಮಾಡಿರುವಂಥದ್ದು ಕೆ ಎಲ್ ರಾಹುಲ್ ಅವ್ರದ್ದು ಏಳು ರನ್ಗಳಿದ್ದಾಗ ಆ ಒಂದು ಕ್ಯಾಚ್ ಹಿಡಿದಿದ್ದರೆ ಸೊ ರಿಸಲ್ಟ್ ಬೇರೆ ಆಗ್ತಿತ್ತೇನೋ ಅವರೇ. ಯಾಕಂದರೆ ಇಲ್ಲ ಅಂದರೆ ಅವರೇ ಇವಾಗ ನೈಂಟಿ ತ್ರೀ ರನ್ಗಳನ್ನ ಹೊಡೆದಿದ್ದಾರೆ. ಸೊ ಬ್ಯಾಡ್ ಡೇ ಅಂತ ಹೇಳೋಕ್ಕಾಗಲ್ಲ, ಒಂದು ಸ್ಟ್ರಾಟಜಿ ಇಲ್ಲ ಅವ್ರಿಗೆ ಬೆಂಗಳೂರು ಪಿಚ್ ಅಂತ ಅಂದಾಗ. ಯಾಕಂದರೆ ಬೇರೆ ಕಡೆಗೆಲ್ಲ ಹೋಗಿ ಗೆದ್ಕೊಂಡು ಬರ್ತಿದ್ದಾರೆ, ಬಟ್ ಬೆಂಗಳೂರಲ್ಲಿ ತುಂಬ ಸೋಲ್ತಾ ಇದ್ದಾರೆ. ಸೊ ಅದಕ್ಕೆ ಸ್ವಲ್ಪ ವರ್ಕೌಟ್ ಮಾಡಬೇಕಾಗುತ್ತೆ ಅಂತ ಹೇಳ್ತೀನಿ. ತುಂಬ ಅಂದರೆ ತುಂಬ ಡಿಸಪಾಯಿಂಟ್ ಆಗಿದೆ ಬ್ಯಾಟಿಂಗ್ನ ನೆನೆಸ್ಕೊಂಡ್ರೆ. ಸೊ ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.